ಸರ್, ಈ ಬಾರಿ Tumkur ನಲ್ಲಿ ಎಲೆಕ್ಷನ್ ಕಾವು ಹೆಂಗಿದೆ ಸರ್?
ಎರಡು ಅರ್ಧ ಅರ್ಧ ಐತೆ ಸ್ವಾಮಿ.
ಹ್ಮ್ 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 ನಿಮ್ಮ ಆಯ್ಕೆ ಯಾರು ಸರ್?
ಅದು 50 ಐತೆ, ಇದು 50 ಇದೆ. ನಾವು Narendra modi ಸರ್.
Narendra modi.
ದೇಶ ಅಭಿವೃದ್ಧಿ ಆಗ್ತಾಯಿದೆ.
ಹ್ಮ್
ಈಗ ಹಿಂದೆ ಭಾರತ ರಾಷ್ಟ್ರ ಎಷ್ಟೋ ವರ್ಷ ಹಿಂದೆ ಇತ್ತು, ಎಲ್ಲ ಮುಂದೆ ಬಂದಿದೆ.
ಹ್ಮ್
ಚೆನ್ನಾಗಿ ಆಡಳಿತ ಮಾಡ್ತಾಯಿದ್ದಾರೆ.
ಹ್ಮ್ ಮೋದಿ 10 ವರ್ಷ ಆಡಳಿತ ಮಾಡಿದ್ರು, ಸಾಕಲ್ವಾ?
ಹ್ಞೂ.
ಈ ಬೇರೆಯವ್ರನ್ನ ನೋಡ್ಬೇಕು ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ, ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ?
ಎಲ್ಲ ಎಲ್ಲ ಆಡಳಿತ ಚೆನ್ನಾಗಿ ಮಾಡ್ತಾಯಿದೆ. ಒಂದು ಆರ್ಮಿ ಆಗಿರಲಿ, ಮಿಲ್ಟ್ರಿದ ಬಗ್ಗೆ ಆಗಲಿ, ದೇಶದ ಅಭಿವೃದ್ಧಿಯಲ್ಲಿ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಈಗ ಇಲ್ಲಿ Tumkur ವಿಚಾರಕ್ಕೆ ಬರೋದಾದ್ರೆ ವಿ Somanna BJP ಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ.
ಅಲ್ಲಿ ಮೋದಿ ಆಯ್ಕೆ ಆಗ್ಬೇಕು ಅಂತ ಹೇಳಿದ್ರೆ ನೀವು ಇಲ್ಲಿ Somanna ಗೆ ವೋಟ್ ಹಾಕ್ಬೇಕಾಗತ್ತೆ.
ವೋಟ್ ಮಾಡಬೇಕು. ಹ್ಞೂ.
ಈ ನಿಮ್ಮ ಆಯ್ಕೆ Somanna ನ ಅಥವಾ Muddahanume gowda ರ?
ಲೋಕಲ್ ಇದ್ದಿದ್ದು Muddahanume gowಡ ರೆ Somanna ಕೊಟ್ಟು ತಪ್ಪು ಮಾಡಿಬಿಟ್ಟವ್ರು ಹೊರ್ಗಡೆಯವ್ರಿಗೆ.
ಹ್ಮ್
ಅದೇ ಈಗ ಮೋದಿ ಮುಖ ನೋಡಿ Somanna ವ್ರಿಗೆ ಹಾಕ್ಬೇಕಾಗುತ್ತೆ.
ಮೋದಿ ಮುಖ ನೋಡಿ Somanna ಅವ್ರಿಗೆ ಹಾಕ್ತೀರಾ?
ಹಾಂ ಹಾಂ
ಹ್ಮ್ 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 ಈಗ BJP ಅವರು Tumkur ನಲ್ಲಿ ಕಳೆದ 5 ವರ್ಷದಿಂದ ಸಂಸದರಾಗಿದ್ದಾರೆ, GS ಬಸವರಾಜ್ ಅವರು.
ಹಾಂ.
ಅವ್ರು ಏನಾದರೂ ಅಭಿವೃದ್ಧಿ ಮಾಡಿದ್ದಾರೆ Tumkur ಗೆ?
ಏನೂ ಮಾಡಿಲ್ಲ, ಒಂದು ರೂಪಾಯಿ ನಾಲ್ಕಾಣೆನೂ ಮಾಡಿಲ್ಲ.
ಹ್ಮ್
ಅವರು ಅಭಿವೃದ್ಧಿ ಆಗ್ಯಾರ ಅಷ್ಟೇ.
ಎಸ್.
ಜಿ.ಎಸ್. ಬಸವರಾಜು ಏನೂ ಮಾಡಿಲ್ಲ.
ಹ್ಮ್
ಅವ್ರ ಅಪ್ಪ ಮಕ್ಕಳು ಅಭಿವೃದ್ಧಿ ಆಗ್ಯಾರೆ, ಏನೂ ಮಾಡಿಲ್ಲ ಅವ್ರು.
ಹ್ಮ್ ಹ್ಮ್
ಸುಮ್ಮನೆ ಅವ್ರನ್ನ ನೋಡಿ ಯಾರೂ ಓಟ್ ಹಾಕ್ತಿರ್ಲಿಲ್ಲ. ಅದೇ Narendra modi ನೋಡಿ, ರಾಮ ಮಂದಿರ ನೋಡಿ ಓಟ್ ಹಾಕ್ಬೇಕಾಗತ್ತೆ.
ಹ್ಮ್ ಹ್ಮ್ ಎಸ್, ಮೋದಿ ಮುಖ ನೋಡಿ, ರಾಮ ಮಂದಿರದ ಮುಖವನ್ನು ನೋಡಿ ಅಷ್ಟೇ BJP ಗೆ ಮತ ಹಾಕ್ತೀವಿ ಅನ್ನುವಂಥ ಅಭಿಪ್ರಾಯವನ್ನ ಸಾರ್ವಜನಿಕರು ವ್ಯಕ್ತಪಡಿಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.